ಪ್ರೀತಿಸುವವರಿಗೆ ನಾನು ಜಯರಾಜ, ಎದುರಾದವರಿಗೆ ಹತ್ತುವುದು ಕಣ್ಣೀರಿನ ಕರ್ಮ. ಇದೇ ಈ ಜಯರಾಜನ ಮರ್ಮ. ಅಂತದ್ರಲ್ಲಿ ನನ್ನನ್ನು ರೊಟ್ಟಿಗೆ ಬಸಿದುತ್ತಿದ್ದನಲ್ಲ ಅರ್ಜುನ. ಲೇ ಅರ್ಜುನ, ಸ್ವಾತಂತ್ರ್ಯಕ್ಕಾಗಿ ಸಿಡಿದೆದ್ದ ಸಂಗೊಳ್ಳಿ ರಾಯಣ್ಣನನ್ನೇ ಬ್ರಿಟಿಷರಿಗೆ ಹಿಡಿದುಕೊಂಡ ಚಾಂಡಾಲ ದೇಶವಿದು ಅಂದಾಗ ಯಕಚಿತ ನೀನೊಬ್ಬ ಗೇಣು ಹೊಟ್ಟೆಗಾಗಿ ಹೊಟ್ಟೆಯನ್ನು ತುಂಬಿಕೊಳ್ಳುವ ತಿರುಕ. ಅದರಲ್ಲಿ ನೀನೆ ನನಗೆದುರಾಗಿ ಹಠಕ್ಕೆ ಬಿದ್ದರೆ ಚಟ್ಟಕ್ಕೇರುವುದು ನಿನ್ನ ಹೆಣ ನಿಶ್ಚಿತ. ಕುಲಕರ್ಣಿ, ಲೇ ಕುಲಕರ್ಣಿ, ಎಲ್ಲಿ ಹಾಳಾಗಿ ಹೋಗಿದ್ದಿಲೇ?
ಸೌಕಾರ, ಎಲ್ಲಿಗೆ ಹಾಳಾಗಿ ಹೋಗಿಲ್ರಿ ಅಪ್ಪ. ಮುಂಜಾಲಿಂದ ಏನು ತಿಂದಿಲ್ಲ, ಅದಕ್ಕ ಒಂದ್ ಸ್ವಲ್ಪ ಊಟ ಮಾಡ್ಕೊಂಬರಾಕ್ ಹೋಗಿದ್ಯಾ.
ಲೇ ಕುಲಕರ್ಣಿ, ಅಂದರೆ ನಿನ್ನ ಮಾತಿನ ಅರ್ಥ?
ಸೌಕಾರ, ಅರ್ಥವಿಲ್ಲದ ಮಾತು ವ್ಯರ್ಥವಿಲ್ಲದ ಕೆಲಸ ಎರಡ ಈ ಕುಲಕರ್ಣಿಗೆ ಆಗಿ ಬರಲ್ರಿ ಸೌಕಾರ. ಆ ಗುರ್ಲಿಂಗನ ತಮ್ಮ ಅರ್ಜುನ ಬೆಟ್ಟದಂತ ಸುದ್ದಿನ ಹೊಟ್ಟು ಕಳ್ಸ್ಯಾನ್ರಿ ನನ್ನ ತಲೆ ಮ್ಯಾಗ.
ಲೇ ಕುಲಕರ್ಣಿ, ಬೆಟ್ಟದಂತ ಸುದ್ದಿಯನ್ನು ಕೊಟ್ಟು ಕಳಿಸಲಿಕ್ಕೆ ಆ ಅರ್ಜುನನೇನು ನಮ್ಮ ಜೊತೆ ನೆಂಟಸ್ತಿಕೆ ಬಳಸಲು ಬಂದಿರುವನೇ?
ಸೌಕಾರ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನೋ ಹಂಗ ಆ ಗುರ್ಲಿಂಗನ ತಮ್ಮ ಶಂಕರ ನಿಮ್ಮ ತಂಗಿ ಶೀಲಮ್ಮನವ್ರ ಇಬ್ಳಾರ ಕಾಲೇಜ್ನಾಗ ಇದ್ದಾಗ ಕೂಚೋ ಕೂಚೋ ನಡ್ಸಿದ್ರಿ.
ಲೇ ಕುಲಕರ್ಣಿ, ಯಾರ ಎದುರುಗಡೆ ನಿಂತು ಮಾತನಾಡುತ್ತಿರುವೆ ಎಂಬುದು ಮನದಲ್ಲಿ ಎಚ್ಚರವಿಟ್ಟುಕೊಂಡು ಮಾತನಾಡು. ಇವನು ಈ ಊರಿನ ಶ್ರೀಮಂತ ಸಾಹುಕಾರ.
ಸೌಕಾರ, ನಿಜ ಹೇಳಿದ್ರ ನಿಮಗ್ ಸಿಟ್ಟು ಬರ್ತೈತಿ, ಹೇಳಿಲ್ಲ ಅಂದ್ರ ಆ ಬಂಡ ನನ್ನ ಮಗ ಅರ್ಜುನ ನನ್ನ ಚರ್ಮನ ಸುಲಿತೇನಂತ ಸೌಕಾರ. ನಿಮ್ಮಿಬ್ಳಾರ್ ನಡ್ರಾಕ ಸಿಕ್ಕಂಡ ನನ್ನ ಬಾಳೆವ ಅಡಕತ್ರಿ ಒಳಗ ಅಡಿಕೆ ಸಿಕ್ಕಂಡಂಗ ಆಗೇತ್ರಿ ಸೌಕಾರ.
ಲೇ ಕುಲಕರ್ಣಿ, ಕುರಿಯನ್ನು ಕೇಳಿ ಮಸಾಲೆ ಹರಿಯುವ ಜಾಯಮಾನದವನಲ್ಲ ಈ ಜಯರಾಜ. ಇದಾಗ ಇಲ್ಲ ಸಲ್ಲದ ಪ್ರೀತಿಯ ಹುಚ್ಚು ಹಿಡಿಸೋಕೆ ನನಗಿಷ್ಟವಿಲ್ಲ.
ಸೌಕಾರ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕ, ಸುಳ್ಳನ್ನ ಸುಳ್ಳಿನಿಂದಲೇ ಭೇದಿಸ್ಬೇಕ. ಸತ್ಯ ಏನಂತ ತಿಳಿಬೇಕಂದ್ರ ನಿಮ್ಮ ತಂಗಿ ಶೀಲಮ್ಮನ್ನ ಕರೆದ ಕೇಳಲೇಬೇಕ್ರಿ ಸೌಕಾರ. ಕರೆದ ಕೇಳ್ಬಿಡ್ರಿ ಅಲ್ರಿ.
ಶೀಲಾ, ಶೀಲಾ.
ಅಣ್ಣ, ಏನಣ್ಣ ಅರ್ಜೆಂಟ್ ಆಗಿ ಕರಿತಾ ಇದೆಯಲ್ಲ, ಏನ್ ವಿಷಯ?
ನೋಡಮ್ಮ ಶೀಲಾ, ಊರಾಗ ನಿನ್ನ ಬಗ್ಗೆ ಕೆಟ್ಟ ಹುಡ್ರ ಎಲ್ಲ ಸಲ್ಲದ ಗಾಳಿ ಸುದ್ದಿನ ಅಬಸ ಕತ್ತಿ ಬಿಟ್ಟಾರ. ಅದಕ್ಕ
ಕುಲಕರ್ಣಿ ಅವರು ವಕ್ರವಾಗಿ ಚಕ್ರ ಬೀಸುದನ್ನ ಬಿಟ್ಟು ನೇರವಾಗಿ ವಿಷಯ ಏನು ಅಂತ ಕೇಳಿ ಹೇಳ್ತೀನಿ. ಅಣ್ಣ, ನೀನಾದ್ರೂ ಹೇಳಣ್ಣ.
ಏ ಏನು ಇಲ್ಲಮ್ಮ ಶೀಲಾ, ಆ ಅರ್ಜುನನ ತಮ್ಮ ಶಂಕರ ನಿನ್ನನ್ನು ಪ್ರೀತಿಸುತ್ತಿದ್ದಾನಂತೆ, ನಿನ್ನನ್ನು ಮದುವೆ ಮಾಡಿಕೊಡಲು ಹೇಳಿ ಕಳಿಸಿದ್ದಾನೆ, ಹೌದೇನಮ್ಮ?
ಓಹೋ, ನಮ್ಮ ಪ್ರೀತಿಯ ವಿಷಯವನ್ನ ಶಂಕರ್ ಮನೆಗೆ ತಿಳಿಸಿ ನಮ್ಮ ಮದುವೆ ವಿಚಾರವನ್ನ ಮಾಡೋದಕ್ಕೆ ನಮ್ಮ ಮನೆಗೆ ಕಳಿಸಿರ್ಬೇಕು. ಈಗ ನಾನು ಒಲ್ಲೆ ಅಂತ ಅಂದ್ರೆ ನಮ್ಮಿಬ್ಬರ ಪ್ರೀತಿ ಮುರಿದು ಬಿಡ್ಬೋದು. ಅದಕ್ಕಾಗಿ ಸತ್ಯವನ್ನ ಹೇಳ್ಬೇಕು.
ನೋಡಮ್ಮ ಶೀಲಾ, ಕೈಯಾಗ ಸೌಟ್ ಇಟ್ಕಂಡ್ ಕೈಯಾಗ ಸುಟ್ಕೋಬೇಕು ಅಂತಾನಿ. ನೀ ಹಿಂಗ ನಿಂತ್ರ ಸಮಸ್ಯೆ ಬಗೆಹರಿಯೋದಿಲ್ಲ. ನಿಜ ಏನಂತ ಹೇಳ್ಬಿಡು ನಿಮ್ಮ ಅಣ್ಣಾರಿಗೆ.
ಹೌದಣ್ಣ, ನಾನು ಶಂಕರ್ ಇಬ್ರು ಕಾಲೇಜಿನಲ್ಲಿ ಒಬ್ರಿಗೊಬ್ರು ಪ್ರೀತಿ ಮಾಡ್ತಾ ಇದ್ವಿ. ಆ ಪ್ರೀತಿ ಈಗ ಮದ್ವೆ ಹಂತಕ್ಕೆ ಬಂದ್ ನಿಂತಿದೆ. ಹಾ, ಅಂದ ಹಾಗೆ ಆ ವಿಷಯನ ನಾನೇ ನಿನಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ನೀನ
ಮುಚ್ಚು ಬಾಯ್. ಅರಮನೆಯಲ್ಲಿ ಗಿಣಿಯಂತ ಸಾಕಿದ ನಿನ್ನನ್ನು ಆ ಗಿಡಗಲ ಕೈಯಲ್ಲಿ ಕೊಡುವಷ್ಟು ಮುಟ್ಟಾಳಲ್ಲ ನಮ್ಮ ಈ ನಿನ್ನ ಅಣ್ಣ. ಅರಮನೆಯಲ್ಲಿ ರಾಣಿಯಾಗಿ ಬೆಳೆಸಿದ ನಿನ್ನನ್ನು ಯಕಚಿತ ಕೆಲಸವಿಲ್ಲದ ಆ ಬಿಕಾರಿ ಮನೆಗೆ ಸೊಸೆಯಾಗಿ ಕೊಡಬೇಕೆ? ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ಈ ನಿನ್ನ ಹುಚ್ಚು ಪ್ರೇಮವನ್ನು ಇಲ್ಲಿಗೆ ಬಿಟ್ಟು ಬಿಡು.
ಸೌಕಾರ, ಸೌಕಾರ, ಬೂದಿ ಮುಚ್ಚಿದ ಕೆಂಡದಂಗ ನಮ್ಮ ಮನೆಯೊಳಗ ಬೆಂಕಿ ಹತ್ತಿ ನಿಗೆ ನಿಗೆ ಅಂತ ಉರ್ಯಾಕಂತ ಬಿಡತ್ತಲ್ರಿ ಸೌಕಾರ.
ಕುಲಕರ್ಣಿ ಅವರೇ, ಇದು ಅಣ್ಣ ತಂಗಿಯ ವಿಷಯ, ಮಧ್ಯೆ ನೀವು ಬಾಯಿ ಹಾಕಿ ಮಾತಾಡ್ಬೇಡಿ. ನೋಡೋಣ, ನೀನ್ ಎಷ್ಟು ಹೊಡೆದ್ರು ಸರಿ ಬಿಟ್ರು ಸರಿ, ನಾನು ಶಂಕರ್ನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ, ಅವನನ್ನೇ ಮದ್ವೆ ಆಗ್ತೀನಿ.
ಶೀಲಾ, ಶೀಲಾ, ನಾಯಿಯನ್ನು ತಂದು ಪಲ್ಲಕ್ಕಿಯಲ್ಲಿ ಕೂಡಿಸಿದರೆ ಅದು ತನ್ನ ಕಸಬನ್ನು ಎಂದಿಗೂ ಬಿಡುವುದಿಲ್ಲ. ಆದರೆ ಸಿರಿತನವನ್ನು ಅನುಭವಿಸಬೇಕೆಂಬ ಹುಚ್ಚ ಆಸೆಯಿಂದ ಕಪಟತನದಿಂದ ಕಾರಸ್ಥಾನ ಮಾಡುತ್ತಿದ್ದಾನೆ ಆ ನಿನ್ನ ಕಪಟ ಪ್ರೇಮಿ ಶಂಕರ.
ನೋಡೋಣ, ಶಂಕರ್ ನನ್ನ ಪ್ರೀತಿ ಮಾಡ್ತಾ ಇದ್ದಾನೆ ಅನ್ನೋ ಸಿಟ್ಟಿಗೆ ನೀನ್ ಈ ರೀತಿ ಮಾತಾಡ್ತಾ ಇದೀಯ. ಕಲಿತವನಿಗೆ ನಾಳೆ ನೌಕರಿ ಸಿಕ್ಕೇ ಸಿಗುತ್ತಲ್ವಾ?
ನೋಡಮ್ಮ ಶೀಲಾ, ನಿನ್ನ ತಲೆ ಗಟ್ಟಿ ಐತೆ ಅಂತಂದ ಗ್ವಾಡಿಗೆ ಹೋಗಿ ಆದ್ರ ನೋವಾಗದು ನಿನ್ ತಲೆಗೆ ಹೊರ್ತು ಗ್ವಾಡಿಗೆಲ್ಲ. ಈಗಿನ ಕಾಲದಾಗ ರೊಕ್ಕ ಇಲ್ಲದ ಮನುಷ್ಯ ರೆಕ್ಕಿಲ್ಲದ ಪಕ್ಷ ಇದ್ದಂಗ. ಸ್ವಲ್ಪ ವಿಚಾರ ಮಾಡುವ.
ಶೀಲಾ, ನಮ್ಮ ಸಿರಿತನಕ್ಕೆ ಸರಿ ಹೊಂದುವ ಹುಡುಗ ಯಾರಿದ್ದರೂ ಹೇಳು, ನನ್ನ ಸರ್ವ ಆಸ್ತಿಯನ್ನು ಧಾರೆ ಎರೆದುಕೊಟ್ಟು ಸುತ್ತು ಹತ್ತು ಹಳ್ಳಿಯಲ್ಲಿ ಯಾರೂ ಮಾಡಿರಬಾರದು ಹಾಗೆ ಮದುವೆ ಮಾಡುತ್ತೇನೆ, ಏನಂತೀಯ?
ನೋಡೋಣ, ಸಿರಿತನ ಬಡತನ ಇದೆಲ್ಲ ನನ್ಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಾನು ಶಂಕರನ್ನ ಇಷ್ಟಪಡ್ತಾ ಇದ್ದೀನಿ, ಅವನನ್ನೇ ಮದ್ವೆ ಆಗ್ತೀನಿ. ಇದಕ್ಕೆ ನೀನು ಒಪ್ಲಿಲ್ಲ ಅಂತ ಅಂದ್ರೆ ಮುಂದಿನ ದಾರಿಯನ್ನ ನಾನು ನೋಡ್ಕೊಳ್ತೀನಿ.
ಕುಲಕರ್ಣಿ, ನೋಡಿದೆಯಾ ನನ್ನ ತಂಗಿಯ ಸೊಕ್ಕಿನ ಮಾತುಗಳನ್ನ? ಹಾ ಕುಲಕರ್ಣಿ, ಇದಕ್ಕೊಂದೇನಾದರೂ ಉಪಾಯ ಮಾಡಲೇಬೇಕು.
ಸಾವ್ಕಾರ, ಏನು ಮಾಡಕ್ಕಾಗಲ್ರಿ. ಏನಾರ ಮಾಡಾಕ್ ಹೋದ್ರ ನಿಮ್ಮ ತಂಗಿ ಪ್ರಾಣನ ಕಳ್ಕೊಬೇಕಾಕತಿ. ಸುಮ್ಮನ ಆ ಶಂಕರ ಕೊಟ್ಟ ಮದುವೆ ಮಾಡಿಬಿಡ್ರಿ ಸಾವ್ಕಾರ.
ಕುಲಕರ್ಣಿ, ಅಂದರೆ ನಿನ್ನ ಕುಲಕರ್ಣಿ, ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರೆ ಜಿಗಿದಾಡುವ ಅರ್ಜುನನಿಗೆ ಮತ್ತಷ್ಟು ಆನೆ ಬಲ ಬಂದಂತಾಗುವುದಿಲ್ಲವೇ?
ಸಾವ್ಕಾರ, ಆ ಮಗ ಹನ್ನೆರಡು ಮೊಳ ಮ್ಯಾಲೆ ಹಾರ್ಯಾಡಿ ಜಿಗದ್ರ ನೆಲಕ್ಕ ಕಾಲು ಊರಬೇಕಲ್ರಿ ಸಾವ್ಕಾರ.
ಕುಲಕರ್ಣಿ, ನಿನ್ನ ಮಾತಿನ
ಎಷ್ಟೇ ಎಗರಾಡಿದ ಕೋಣನ ಬಲಿ ಕೊಡಾಕ ಬೇಕಲ್ರಿ ಸಾವ್ಕಾರ.
ಕುಲಕರ್ಣಿ ನಿನ್ನ ಮಾತಿನ ಅರ್ಥ ಏನು? ಸ್ವಲ್ಪ ಬಿಡಿಸಿ ಹೇಳೋದನ್ನು.
ನೋಡ್ರಿ ಸಾವ್ಕಾರ, ಸಾಯಾಕ ಸಾವಿರಾರು ದಾರಿ ಇದ್ರ ಬದುಕೋಕಂತ ಒಂದ್ ದಾರಿ ಇದ್ದ ಇರ್ತತ್ರಿ. ಆ ಅರ್ಜುನ ಬಿಟ್ಟ ಬೆಂಕಿ ಬಾಣನ ಅವನ ಮನೆಗೆ ತಿರ್ಗಿಸ್ರಿ. ಅವಾಗ ಸುಡೋದ ಆ ಅರ್ಜುನನ ಮನಿ ಹೊರ್ತ ನಿಮ್ ಮನೆ ಅಲ್ರಿ ಸಾವ್ಕಾರ.
ಕುಲಕರ್ಣಿ, ಇಂಥ ಒಗಟಿನ ಮಾತುಗಳನ್ನು ಆಡುವುದನ್ನು ಬಿಟ್ಟು ಬಿಡಿಸಿ ಹೇಳುವುದನ್ನು.
ನೋಡ್ರಿ ಸಾವ್ಕಾರ, ನಿಮ್ಮ ತಂಗಿನ ಅವ್ರಿಗೆ ಮದುವೆ ಮಾಡಿಕೊಟ್ರ ಅಣ್ಣ ತಮ್ಮಂದ್ರ ನಡುವ ಜಗಳ ತಂದಿಟ್ಟ ಬೇರೆ ಬೇರೆ ಮಾಡಿ ಆ ಶಂಕರ್ಗ ಒಂದ್ ನೌಕರಿ ಆಸೆ ತೋರಿಸಿ ಆ ಆಸ್ತಿನ ವಶಪಡಿಸ್ಕೊಂಡ್ರಾತ.
ಒಂದ್ ಕಡೆ ದುಡ್ಡು ಇಲ್ದಂಗ ನಿಮ್ಮ ತಂಗಿ ಮದುವೆನ ಆಕತಿ, ಇನ್ನೊಂದ್ ಕಡೆ ಫ್ಯಾಕ್ಟ್ರಿ ಕಟ್ಟಾಕ್ ಬೇಕಾದ ಮೂರ್ ಎಕರೆ ಜಮೀನ ಸಿಕ್ತತ್ರಿ ಸೌಕಾರ. ಹೆಂಗೈತ್ರಿ ಸೌಕಾರ ಈ ಕುಲಕರ್ಣಿ ಕರ ಮತ್ತ?
ಶಬ್ಬಾಸ್ ಕುಲಕರ್ಣಿ, ಶಬ್ಬಾಸ್, ಮೆಚ್ಚಿದೆ ನಿನ್ನ ಜಾಣತನಕ್ಕೆ. ಲೇ ಅರ್ಜುನ, ಇನ್ನು ಮುಂದೆ ನಿನ್ನ ಹಾಲಿನಂತಿರುವ ಸಂಸಾರದಲ್ಲಿ ಹುಳಿಯನ್ನು ಹಿಂಡಿ ಹಾಲಾಹಲವನ್ನು ಸೃಷ್ಟಿಸಿ ನೀನು ಹಠ ಮಾಡಿ ಕೊಡ ಹಠ ಮಾಡಿ ಕೊಡದೇ ಇರುವ ಆ ನಿನ್ನ ಮೂರು ಎಕರೆ ಜಮೀನನ್ನು ತೂರದಿದ್ದರೆ ನನ್ನ ಹೆಸರು ಜಯರಾಜನೇ ಅಲ್ಲ.
ಜಯರಾಜ್, ಕುಲಕರ್ಣಿ, ನೀವು ಏನು ಮಾತನಾಡುತ್ತಿರುವಿರಿ ಅಲ್ಲ, ನಮ್ಮ ಫ್ಯಾಕ್ಟ್ರಿಗೆ ಏನಾದರೂ ಆಫರ್ ಬಂದಿದೆಯಾ?
ಹೌದು ಪೃಥ್ವಿರಾಜ್, ನಮಗೆ ಬಹುದೊಡ್ಡ ಆಫರ್ ಬಂದಿದೆ. ಇಷ್ಟು ದಿನ ನಾವು ಫ್ಯಾಕ್ಟರಿ ಕಟ್ಟಬೇಕೆಂದು ಬೇಕಾಗಿರುವ ಆ ಅರ್ಜುನನ ಮೂರು ಎಕರೆ ಜಮೀನು ಇನ್ನು ನಮ್ಮ ಕೈವಶವಾಗುವ ಸನಿಹದಲ್ಲಿದೆ.
ಅಂದರೆ ದುಡ್ಡಿನ ಆಸೆಗಾಗಿ ಮಾರಿಬಿಟ್ನ ಮುಟ್ಟಾಳ.
ದಣ್ಯರ, ದುಡ್ಡಿಗೆ ಮಾರಾಕ ಅವನೇನ ದಡ್ಡ ಅಂತ ತಿಳ್ಕೊಂಡ್ರಿ ಏನ? ದೌಡಿ ಅಲ್ಲುಚ್ಚೋ ಚಾಣಾಕ್ಷ ಅನ್ರಿ ಅವ. ಅವ ಕೊಟ್ಟು ಹೋದ ಶಾಕ ನಮಗ ನಮ್ ಸೌಕಾರ್ಗ ತಡ್ಕಣದಾಗೋಲ್ತ. ಅಂತದ್ರಾಗ ನೀವು ಏನ ಹೇಳಾಕತ್ತೀರಿ? ಈಗ ಅವನ್ ಜೊತೆ ಏನ ಇದ್ರ ನೆಂಟಸ್ತಿಕೆ ಬೆಳೆಸೋದೊಂದ ದಾರಿ ಅಂದ್ರ ಆ ಶಂಕರ್ಗ ಮತ್ತ ನಮ್ಮ ಶೀಲಮ್ನವ್ರಿಗೆ ಮದ್ವಿ ಮಾಡ್ಸಾಕತ್ತೀವಿ ನೋಡ್ರಿ.
ಲೇ ಕುಲಕರ್ಣಿ, ಎಂಟನೆಯ ಬಂಟನೆಂದು ಹಮ್ಮಿನಿಂದ ಚೆಂಬ ಕೊಚ್ಚಿಕೊಂಡರೆ ಆ ಬಂಡ ಅರ್ಜುನನಿಗೆ ಬೆಂಡತ್ತಿ ಅವನ ಸರ್ವಾಸ್ತಿಯನ್ನು ವಶಪಡಿಸಿಕೊಳ್ಳಲೇಬೇಕು. ಅಂದಾಗ ಈ ಶ್ರೀಮಂತರ ಸಹವಾಸಕ್ಕೆ ಇನ್ನೊಂದು ಸಾರಿ ಬರಬೇಕಂದ್ರೆ ಭಯಪಡಬೇಕು. ಅಂದಾಗ ಈ ಶ್ರೀಮಂತರ ದರ್ಪಕ್ಕೆ ಒಂದು ಬೆಲೆ ಸಿಕ್ಕಂತಾಗುತ್ತದೆ.
ಹೌದು ಪೃಥ್ವಿರಾಜ್, ಸತ್ತ ಹೆಣಕ್ಕೆ ತುಂಡು ಬಟ್ಟೆಯನ್ನು ಬಿಡದೆ ಬಿಚ್ಚಿಕೊಳ್ಳುವ ಈ ಕಲಿಯುಗದಲ್ಲಿ ನಾನು ಸತ್ತರು ಕೊಡಲಾರೆ ಎಂದು ಹಾರಾಡುವ ಆ ಅರ್ಜುನನ ಬದುಕು ಕಂಬಿಯೊಳಗ ಸಿಕ್ಕ ಮಂಗನಂತಾಯಿತು ಅವನ ಬದುಕು.
ದಣ್ಯಾರ, ಈಗಿನ ಕಾಲದಾಗ ಸಂಜೆಲಿಂದ ಹಿಡಿದ ರಾತ್ರಿ ಆಗ ಮಟ್ಟ ಲೋಬಾನ ಸುಟ್ರ ದೇವ್ರ ಪ್ರತ್ಯಕ್ಷ ಆಗೋದಿಲ್ಲ. ಅಂತದ್ರಾಗ ನೀವು ಸತ್ಯ ಧರ್ಮ ನೋಡಿ ಬದುಕಾಕ ಆಕತ್ತೇನ್ರಿ ಸೌಕಾರ?
ಲೇ ಕುಲಕರ್ಣಿ, ಗಾಯಗೊಂಡ ವಿಷ ಸರ್ಪವನ್ನು ತಡವಿದರೆ ಅದು ಎಡೆಯತ್ತಿ ಕಚ್ಚದೆ ಬಿಟ್ಟೀತೆ. ಅಂದಾಗ ಸಾವನ್ನು ಸೃಷ್ಟಿಸುವ ಸೃಷ್ಟಿಕರ್ತರೇ ನಾವಿರುವಾಗ ಯಾರನ್ನು ಯಾವ ಸಮಯದಲ್ಲಿ ಅಂತ್ಯ ಹಾಡಬೇಕೆಂದು ಈ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು.
ಸಾವ್ಕಾರ, ಹುಚ್ಚ ಮಳಿ ಹೊಡ್ತಕ್ಕ ಬಿತ್ತಿದ ಬೀಜ ಕೊಚ್ಕೊಂಡು ಹೋದಂಗಾಗೈತ್ ನೋಡ್ರಿ ಅಪ್ಪ ನಮ್ಮ ಬಾಳೆವು. ಅಂದಂಗ ಎತ್ತಾಗ ಮೋಡಕ್ಕ ಬೇಯಕ್ಕಾಗಲ್ಲ, ಬೀಜ ಬಿತ್ತಿದ ರೈತಗ ಬೇಯಕ್ಕಾಗಲ್ಲ.
ಹೌದು ಪೃಥ್ವಿರಾಜ್, ಬೊಗಳುವ ನಾಯಿಗಳಿಗೆ ಮಾಂಸದ ತುಂಡುಗಳನ್ನು ಹಾಕಿ ಬೆಂಡೆತ್ತಿ ಬಾಯಿ ಮುಚ್ಚಿಸಿ ಇನ್ನು ಮುಂದೆ ಯಾರಿಗೂ ಬೊಗಳಬೇಡ ಎಂದು ಹೇಳಿದ್ರಾತು. ಆವಾಗ ಬೊಗಳುವ ನಾಯಿಗಳು ಬಾಲ ಮುದುರಿಕೊಂಡು ಹಿಂದೆನೆ ಬರುತ್ತವೆ. ಏನಂತೀಯ?
ಜಯರಾಜ್, ಹಸಿದು ಹುಲಿಯಂತೆ ಹೊಂಚು ಹಾಕಿ ಹಾಲಿಡಿದು ಅದರ ಬಿಸಿ ರಕ್ತವನ್ನು ಕುಡಿಯುವ ಕಟುಕರು ನಾವು ಅಂದಾಗ ಧನಿಕರ ಜೊತೆ ದೌರ್ಜನ್ಯ ಬೆಳೆಸುವುದು ಒಂದೇ, ಪತಿರುತೆ ರಂಡೆ ಮುಂಡೆಯಾಗುವುದು ಎರಡು ಒಂದೇ.
ಸಾವ್ಕಾರ, ಒಂದ್ ಆನಿ ಕಟ್ಟಿ ಬೇಕಂದ್ರ ಸಾಕ್ಬೋದ್ರಿ ಸಾವ್ಕಾರ, ಆದ್ರ ಒಂದ್ ಹೆಣ್ಣು ಕಟ್ಟಿ ಸಾಕಾಕ್ ಆಗೋದಿಲ್ರಿ ಸಾವ್ಕಾರ. ನಮ್ಮ ಮನಿ ವಿಚಾರ ಬೇರೆಯವ್ರ ಬಾಯಿಗೆ ಆರ ಹಾಕಿನ ಮುಂಚೆ ನಾಳೆ ನಮ್ಮ ಮದ್ವೆ ಮಾಡ್ಸ್ಬಿಡ ನಡ್ರಿ ಸಾವ್ಕಾರ, ಹೋಗನ್ ನಡ್ರಿ.
ಜಯರಾಜ್, ಒಣಗಿದ ಕಾಡಿಗೆ ಬೆಂಕಿ ಹಚ್ಚಿ ಜಳ ಕಾಯಿಸಿಕೊಳ್ಳಲಿಕ್ಕೆ ಹತ್ತಿದೆಯಲ್ಲ, ಅದೇ ಕಾಡ್ಗಿಚ್ಚಲ್ಲಿ ನಿನ್ನ ಮನೆಯನ್ನು ಸುಟ್ಟು ನಿನಗೆ ನರಕ ಯಾತನೆ ಮಾಡದೆ ಹೋದರೆ ಇವನು ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ.